ಗೌರಿ ಹಬ್ಬದ ದಿನ ವರದಾ ನದಿಯಿಂದ ಗಂಗಾಜಲ ತಂದು ಮನೆಯಲ್ಲೇ ಕಡಲೆ ಹಿಟ್ಟಿನಿಂದ ಭಕ್ತಿಯಿಂದ ನಿರ್ಮಿಸಿದ ಗೌರಿಯನ್ನ ತಯಾರಿಸಿ ಪ್ರತಿಷ್ಠಾಪಿಸಿ ಗಣೇಶ ಚತುರ್ಥಿಯ ದಿನ ಗಣೇಶನನ್ನ ತಂದು ಗೌರಿ ಮತ್ತು ಗಣೇಶನನ್ನ ಪೂಜಿಸಿ ಜೊತೆಯಾಗಿಯೇ ವಿಸರ್ಜಿಸುವ ಸಂಪ್ರದಾಯ ಸಾಗರದ ಬ್ರಾಹ್ಮಣರ ಕೇರಿಯಲ್ಲಿನ ಕೆಳದಿ ಅರಸರ ಪುರೋಹಿತ ಮನೆತನದ ಜೋಯ್ಸ್ ಅವರ ಮನೆಯಲ್ಲಿ ಈ ಒಂದು ಸಂಪ್ರದಾಯ ಇನ್ನೂ ರೂಢಿಯಲ್ಲಿದೆ.
ಹಾಂ ಹಾಂ, ಬಂದೆ ಬಂದೆ ಬಂದೆ. ಹಾಂ.
ಈ ಸ್ವರ್ಣ ಗೌರಿಯು 500 ವರ್ಷಗಳಿಂದ ಕೆಳದಿ-ಇಕ್ಕೇರಿ ಅರಸರ ಕಾಲದಲ್ಲಿ ಅರಮನೆಯಲ್ಲಿ ಪೂಜಿಸಲ್ಪಡುತ್ತಿದ್ದ ಗೌರಿ ಕಾಲಕ್ರಮೇಣ ಕೆಳದಿಯ ನಾಯಕರ ನಂತರ ಅಲ್ಲಿದ್ದ ಕೆಲ ಪುರೋಹಿತ ಮನೆತನಗಳಲ್ಲಿ ಒಂದಾಗಿದ್ದ ಜೋಯಿಸ್ ಕುಟುಂಬವು ಸ್ವರ್ಣಗೌರಿ ವ್ರತವನ್ನ ಕೆಳದಿ ರಾಜಮನೆತನದ ಪುರೋಹಿತರುಗಳ ವಂಶಸ್ಥರುಗಳಾದ ಅನಂತ ಜೋಯಿಸ್ ಅವರು ಈ ಪದ್ಧತಿಯನ್ನ ಸಾಗರದಲ್ಲಿ ಆರಂಭಿಸಿದರು. ನಂತರ ಅವರ ಮಕ್ಕಳಾದ ಕಾಳಿಂಗ ಜೋಯಿಸ್ ಮತ್ತು ಸುಬ್ಬಾ ಜೋಯಿಸ್ ಅವರ ಪೀಳಿಗೆಯವರು ಮುಂದುವರಿಸಿಕೊಂಡು ಬಂದಿರುವ ಮಾರ್ಗದಲ್ಲಿ ಸೂರ್ಯನಾರಾಯಣ್ ಜೋಯಿಸ್ ಹಾಗೂ ಚಂದ್ರಶೇಖರ್ ಜೋಯಿಸ್ ಹಾಗೂ ಅವರ ಮಕ್ಕಳು ಪ್ರಸ್ತುತ ಈ ಸ್ವರ್ಣ ಗೌರಿ ವ್ರತವನ್ನ ಶ್ರದ್ಧಾಭಕ್ತಿಯಿಂದ ಆಚರಿಸಿಕೊಂಡು ಬರುತ್ತಿದ್ದಾರೆ.
ನನ್ನ ಹೆಸರು ನೀಲಕಂಠ ಜೋಯಿಸ್ ಅಂತ. ಸಾಗರದ ಚಂದ್ರಶೇಖರ್ ಜೋಯಿಸರ ಮನೆಯಲ್ಲಿ ಸುಮಾರು 500 ವರ್ಷಗಳಿಂದ ಈ ಒಂದು ಸ್ವರ್ಣಗೌರಿ ವ್ರತ ಕಟ್ಟೆ ಪೂಜೆ ಎಲ್ಲ ನಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು. ಸಾಂಪ್ರದಾಯಿಕವಾಗಿ ಈ ಒಂದು ಅರಮನೆ ಗೌರಿ ಅಂತಕ್ಕಂಥದ್ದು ಶಿವಪ್ಪನಾಯಕನ ಅರಮನೆ ಕಾಲದಿಂದ ಬಂದಿರತಕ್ಕಂಥದ್ದು ಅಂತ ತಿಳಿದು ಬಂದಿದೆ. ಅಲ್ಲಿಂದ ಇಲ್ಲಿವರೆಗೂ ಕೂಡ ಪ್ರತಿ ವರ್ಷ ಕೂಡ ಈ ಅರಮನೆ ಗೌರಿಯನ್ನು ಸಾಂಪ್ರದಾಯಿಕವಾಗಿ ಕಡಲೆ ಹಿಟ್ಟಿನಿಂದ ಮಾಡಿ ಈ ಒಂದು ಪ್ರತಿಷ್ಠಾಪನೆಯನ್ನು ಮಾಡಿರ್ತೇವೆ. ಈ ಸಂದರ್ಭದಲ್ಲಿ ಇಲ್ಲಿ ಬರ್ತಕ್ಕಂಥ ಎಲ್ಲ ಭಕ್ತಾಭಿಮಾನಿಗಳು ಕೂಡ ಸ್ವತಃ ತಾವೇ ಅದನ್ನು ಮುಟ್ಟಿ ಪೂಜೆ ಮಾಡಿಕೊಂಡು ಅದರಿಂದ ಒಂದು ಆನಂದವನ್ನು ಪಡೆದುಕೊಂಡು ಅದರ ಆಶೀರ್ವಾದವನ್ನು ತೆಗೆದುಕೊಂಡು ಪ್ರತಿ ವರ್ಷನೂ ಈ ಹಬ್ಬವನ್ನು ನಡೆಸ್ಕೊಂಡು ಬರ್ತಕ್ಕಂಥದ್ದು ಬಹಳ ಜನ ಇದ್ದಾರೆ.
ಕೆಳದಿಯ ಅರಸರು 11 ವರಹಗಳನ್ನ ಮತ್ತು ಬ್ರಿಟಿಷ್ ಸರ್ಕಾರ 11 ರೂಪಾಯಿಗಳನ್ನ ಅರಮನೆ ಗೌರಿ ವ್ರತಕ್ಕೆಂದು ಕಾಣಿಕೆ ರೂಪದಲ್ಲಿ ನೀಡುತ್ತಿದ್ದರಂತೆ. ಒಂದು ಕಾಲಕ್ಕೆ ನೂರಾರು ಭಕ್ತರು ಭೇಟಿ ನೀಡುತ್ತಿರುವ ಕಾರಣ ಸ್ವರ್ಣ ಗೌರಿ ದರ್ಶನ ಜಾತ್ರೆಯ ಮಾದರಿಯಲ್ಲಿ ಜರುಗುತ್ತಿತ್ತು. ಇಂದಿಗೂ ರಾಜರ ಕಾಲದ ಆ ಸಂಪ್ರದಾಯವನ್ನ ಉಳಿಸಿಕೊಂಡು ಬರುತ್ತಿರುವ ಹಿನ್ನೆಲೆಯಲ್ಲಿ ಸಾಗರದ ನೂರಾರು ಮುತ್ತೈದೆಯರು ಸಕಲ ಉಡಿ ಸಾಮಗ್ರಿಗಳ ಸಹಿತ ಆಗಮಿಸಿ ಸ್ವರ್ಣ ಗೌರಿಗೆ ಭಕ್ತಿಯಿಂದ ಅರ್ಪಿಸಿ ಅಷ್ಟೈಶ್ವರ್ಯವನ್ನ ಬೇಡುವ ಸಂಪ್ರದಾಯ ಗೌರಿ ಹಬ್ಬದಂದು ಸಣ್ಣ ಜಾತ್ರೆಯಂತೆ ಜರುಗುತ್ತಿದೆ. Ravi, 9 Live News, Sagara.